ಎಲ್ರಿಗೂ ನಮಸ್ಕಾರ ಸ್ನೇಹಿತರೆ. ಸ್ನೇಹಿತರೆ ನಮಸ್ತೆ, ಎಲ್ಲರೂ ಚೆನ್ನಾಗಿದ್ದೀರಂತ ಭಾವಿಸ್ತಾ, ಯಾರೆಲ್ಲ ಯಾರೆಲ್ಲ ಮೊದಲಿಗೆ ನನ್ನ Babbajji info YouTube ಚಾನಲನ್ನು ನೋಡ್ತಾ ಇದ್ದೀರಾ, ತಾವೆಲ್ಲರೂ ತಪ್ಪದೆ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಬಟ್ ಸಬ್ಸ್ಕ್ರೈಬ್ ಆಗಿ ಹಾಗೂ ಬೆಲ್ ಬಟನ್ನ ಕ್ಲಿಕ್ ಮಾಡಿ. ನಾನು ಮಾಡುವಂತಹ ಆ ವಿಡಿಯೋಗಳ ನೋಟಿಫಿಕೇಷನ್ಗೆ ನೋಟಿಫಿಕೇಷನ್ ತಮಗೆ ಬರುತ್ತೆ ಅಂತ ಹೇಳ್ತಾ, ತಪ್ಪದೆ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಅಂತ ಹೇಳ್ತಾ ಸ್ನೇಹಿತರೆ ಎಲ್ರಿಗೂ ಸ್ವಾಗತವನ್ನು ಬಯಸ್ತೇನೆ. ಮತ್ತೊಮ್ಮೆ ಇವತ್ತು ವಿಡಿಯೋ ಬಂದಿರುವಂತಕ್ಕಂಥ ಉದ್ದೇಶ ಸ್ನೇಹಿತರೆ, ಈಗಾಗಲೇ ನಾನು ಸಾಯಂಕಾಲನೇ ಒಂದು ಲೈವ್ ವಿಡಿಯೋ ಬರೋಕ್ಕೆ ಏನು ಸಿದ್ಧತೆ ಆರಂಭಿಸಿದ್ದೆ. ಆದರೆ ಕಾರಣಾಂತರದಿಂದ ಟೆಕ್ನಿಕಲ್ ಇಶ್ಯೂ ಆಯಿತು. ಅದು ಯಾಕೋ ಲೈವ್ ಸ್ವಲ್ಪ ಇದು ಆಗ್ತಾ ಇರಲಿಲ್ಲ, ನಮ್ಮದು ಏನೋ ಯೂಟ್ಯೂಬ್ ಪ್ರಾಬ್ಲಮ್ ಆಗಿತ್ತು. ಹಾಗಾಗಿ ನಾನು ಅಲ್ಲಿ ಏನು ಹೇಳ್ಬೇಕಂತಕ್ಕಂಥ ವಿಚಾರವನ್ನು ಹೊಂದಿದ್ನೋ ಅದನ್ನು ಈ ವಿಡಿಯೋ ಮುಖಾಂತರ ತಮಗೆ ತಿಳಿಸ್ ತಿಳಿಯ ಬಯಸುತ್ತೇನೆ. ಸ್ನೇಹಿತರೆ, ಏನಿಲ್ಲ, ಕಳೆದ ಒಂದು ತಿಂಗಳ ಹಿಂದೆ ಆರಂಭವಾಗಿದ್ದಿರ್ತಕ್ಕಂಥ ಈ ನನ್ನ ಚಾನಲ್ಲು ಐನೂರು ಸಬ್ಸ್ಕ್ರೈಬರನ್ನು ಹೊಂದಿ ಅದರಿಂದ ಮುನ್ನುಗ್ಗತಕ್ಕಂಥ ಐನೂರ ಮೂವತ್ತಕ್ಕೂ ಹೆಚ್ಚು ಸಬ್ಸ್ಕ್ರೈಬರನ್ನು ಇವತ್ತು ಹೊಂದಿದೆ ಕೇವಲ ಒಂದು ತಿಂಗಳಲ್ಲಿ. ಕಾರಣ ಏನಂತಂತಂದರೆ, ನಾನು ಏನು ಸರ್ಕಾರಿ ನೌಕರರಿಗೆ, ಶಿಕ್ಷಕರಿಗೆ ಮತ್ತು U G C NET K SET ಆಕಾಂಕ್ಷಿತರಿಗೆ ಈ ಚಾನಲನ್ನು ಆರಂಭಿಸಿರ್ತಕ್ಕಂಥದ್ದು ತಮ್ಮೆಲ್ಲರಿಗೂ ಗೊತ್ತಿರೋದಾಗಿದೆ. ಹಾಗಾಗಿ ಏನಾದರೂ ಸ್ವಲ್ಪ ಅಳಿಲು ಸೇವೆ ನನ್ನಿಂದ ಆಗಬೇಕು ಅಂತಕ್ಕಂಥದ್ದನ್ನು ನಾನು ಉದ್ದೇಶವನ್ನು ಇಟ್ಟುಕೊಂಡು ಆರ ಏನು ಆರಂಭಿಸಿದ್ದೇನೆ ಈ ಚಾನಲನ್ನು. ಹಾಗಾಗಿ ಖಂಡಿತ ಎಲ್ಲ ವಿಡಿಯೋಗಳನ್ನು ಅಪ್ಲೋಡ್ ಮಾಡ್ತಾ ಇರ್ತೇನೆ. ಕಾವ ಕಾಲ ಕಾಲಕ್ಕೆ ತಾವು ಗಮನಿಸಿ ಪ್ರೋತ್ಸಾಹ ನೀಡಿ ಅಂತ ಹೇಳ್ತಾ ಇವತ್ತಿನ ವಿಡಿಯೋಗೆ ಆರಂಭ ಮಾಡ್ತಾ ಇದ್ದೇನೆ ಸ್ನೇಹಿತರೆ. ವಿಷಯ ಯು ಜಿ ಸಿ ನೆಟ್ಟು ಮತ್ತು ಕೆ ಸೆಟ್ಟನ್ನು ಯಾವ ರೀತಿಯಲ್ಲಿ ಪಾಸ್ ಆಗ್ತಕ್ಕಂಥದ್ದು. ಸುಮಾರು ಟೀಚರ್ಸ್ ಸುಮಾರು ಟೀಚರ್ಸ್ಗಳಾಗಿರ್ಬೋದು, ಆಕಾಂಕ್ಷಿತರು, ಕೆ ಸೆಟ್ ನೆಟ್ಟು ಆಕ್ಷ ಆಕಾಂಕ್ಷಿತ ಶಿಕ್ಷಕ ಮಿತ್ರರು ಸುಮಾರು ದ ಸುಮಾರು ದಿನಗಳಿಂದ ಫೋನ್ ಮಾಡ್ತಾಯಿದ್ರು, ಸರ್ ಕನ್ನಡ ಮಾಡ್ತಾ ಇದ್ದರೆ ಚೆನ್ನಾಗಿ ಬರ್ತಾ ಇದೆ, ಜೊತೆಗೆ ಸರ್ಕಾರಿ ನೌಕರರ ಮಾಹಿತಿಗಳು ಕೂಡ ಚೆನ್ನಾಗಿ ಬರ್ತಾ ಇದೆ, ನೀವು ಯಾಕೆ ನನಗೆ ನಮಗೆ ಯು ಜಿ ಸಿ ನೆಟ್ ಪ್ರಥಮ ಪತ್ರಿಕೆಯನ್ನು ಹೇಗೆ ತೇರ್ಗಡೆ ಆಗ್ತಕ್ಕಂಥದ್ದು ಬಗ್ಗೆ ಸಲಹೆ ಕೊಡಿ ಅಂತಕ್ಕಂಥದ್ದನ್ನು ಕೇಳಿದರು. ಹಾಗಾಗಿ ನಾನು ಇವತ್ತು ಯು ಜಿ ಪ್ರಥಮ ಪತ್ರಿಕೆ ಯು ಜಿ ಸಿ ನೆಟ್ ಪತ್ರಿಕೆ ಬಗ್ಗೆ ಇವತ್ತು ಈ ವಿಡಿಯೋದಲ್ಲಿ ಹೇಳ್ತೇನೆ ಸ್ನೇಹಿತರೆ. ಭಾಳ ವಿಡಿಯೋ ಲೆಂತಿಯಾಗಿ ಮಾಡೋಲ್ಲ, ಶಾರ್ಟಾಗಿ ಕಡಿಮೆ ಸಮಯದಲ್ಲಿ ಹೆಚ್ಚು ವಿಷಯಗಳು ಅದರಲ್ಲಿ ಅಡಕ ಆಗಬೇಕು, ನಿಮಗೆ ನೋಡೋಕ್ಕೂ ಕೂಡ ಸಮಯನೂ ಕೂಡ ಉಳಿತಾಯ ಆಗಬೇಕು. ಆ ನಿಟ್ಟಿನಲ್ಲಿ ನಾನು ಇವತ್ತು ವಿಡಿಯೋ ಮಾಡ್ತಾಯಿದ್ದೀನಿ ಸ್ನೇಹಿತರೆ. ವಿಷಯ ಏನು ಈಗಾಗಲೇ ಹೇಳಿದ್ದೇನೆ, ಯಾವ ರೀತಿಯಲ್ಲಿ ಓದಬೇಕು ನೆಟ್ಟು ಮತ್ತು ಕೆ ಸೆಟ್ಟನ್ನು ಅಂತಕ್ಕಂಥದ್ದನ್ನು. ಸ್ನೇಹಿತರೆ, ನಾನು ಒಂದೊಂದಾಗಿ ವಿಚಾರಗಳನ್ನು ತಮಗೆ ತಿಳಿಸ್ಲಿಕ್ಕೆ ಇಷ್ಟಪಡ್ತೇನೆ.
ಪೂರ್ವದಲ್ಲಿ ಏನು ಕೆ ಸೆಟ್ಟು ನೆಟ್ ಬಗ್ಗೆ ನಿಮಗೆಲ್ರಿಗೂ ಗೊತ್ತಿರೋದ್ರಿಂದ ನಾನು ಮೊದಲನೇ ವಿಡಿಯೋದಲ್ಲಿ ಈಗಾಗಲೇ ನೆಟ್ಟು ನೆಟ್ ಬಗ್ಗೆ ಪ್ರಥಮ ಪತ್ರಿಕೆ ಯಾವ ರೀತಿಯಲ್ಲಿ ಅಭ್ಯಾಸ ಮಾಡಬೇಕು ಅಂತಕ್ಕಂಥದ್ದು ಬಗ್ಗೆ ಕೂಡ ಆಲ್ರೆಡಿ ನಾನು ಶಾರ್ಟಾಗಿ ಸಿಲೆಬಸ್ ಕೂಡ ಅದರಲ್ಲಿ ಹೇಳಿದ್ದೇನೆ. ಅದರ ಡಿಸ್ಕ್ರಿಪ್ಷನ್ ಕೂಡ, ಆ ಡಿಸ್ಕ್ರಿಪ್ಷನಲ್ಲಿ ಆ ಲಿಂಕ್ ಕೂಡ ನಾನು ಮತ್ತೆ ಇಲ್ಲಿ ಶೇರ್ ಮಾಡ್ತಾ ಇದ್ದೇನೆ ಸ್ನೇಹಿತರೆ, ನೋಡಿ. ಜೊತೆಗೆ ಏನು ನಾನು ಕೂಡ ನೆಟ್ ಸೆಟ್ಟು ಪಾಸಾಗಿರ್ತಕ್ಕಂಥದ್ದು ನನ್ನ ಸರ್ಟಿಫಿಕೇಟ್ಸ್ ಸ್ವಲ್ಪ ತೋರಿಸಿ ಸರ್, ನನಗೆ ಒಂದು ಸ್ವಲ್ಪ ಇನ್ಸ್ಪಿರೇಷನ್ ಆಗುತ್ತೆ ಅಂತ ಕೆಲವು ಸ್ನೇಹಿತರು ಹೇಳಿದರು. ಹಾಗಾಗಿ ನನ್ನ ಕೆ ಸೆಟ್ಟು ಮತ್ತು ನೆಟ್ ಸರ್ಟಿಫಿಕೇಟ್ಸ್ಗಳನ್ನು ತಮಗೆ ತೋರಿಸ್ತಾ ಇದ್ದೇನೆ ಸ್ನೇಹಿತರೆ. ಇದು ನೆಟ್ ಸರ್ಟಿಫಿಕೇಟು. ಅದೇ ರೀತಿಯಲ್ಲಿ ಕೆ ಸೆಟ್ ಉತ್ತೀರ್ಣರಾಗಿರ್ತಕ್ಕಂಥದ್ದು. NET, K SET, T E T ಎಲ್ಲ ಪಾಸಾಗಿದ್ದೇನೆ. ಶಿಕ್ಷಕನಾಗಿ ಅದರಲ್ಲೂ ಕೂಡ ಶಾಲೆಯ ಕೆಲಸಗಳ ಜೊತೆ ಜೊತೆಗೆ ನಮ್ಮ ಸ್ನೇಹಿತ ಮಿತ್ರರಿಗೆ, ನೌಕರರಿಗೆ, ಶಿಕ್ಷಕರಿಗೆ ಹಾಗೂ ನೆಟ್ ಆಕಾಂಕ್ಷಿತರಿಗಾಗಿ ಈ ಚಾನಲ್ ಆರಂಭಿಸಲಾಗಿದೆ. ಈಗ ತಮ್ಮೆಲ್ಲರಿಗೂ ಗೊತ್ತಿರೋದಾಗಿದೆ. ಈಗ ತಾನೇ ನನ್ನ ಕೆ ಸೆಟ್ಟು ಮತ್ತು ನೆಟ್ ಮಾರ್ಕ್ಸ್ ಕಾರ್ಡ್ಗಳನ್ನು ತಮಗೆ ತೋರಿಸಿದೆ. ನಾನು ಆರಂಭಿಸಿರ್ತಕ್ಕಂಥದ್ದು ಎರಡು ಸಾವಿರದ ಇಪ್ಪತ್ತೆರಡರಿಂದ ಆರಂಭಿಸಿ ಈ ಜರ್ನಿ ಆರಂಭಿಸಿದೆ NET K SET. NET K SET pass ಆಗ್ತಕ್ಕಂಥದ್ದು ಸ್ವಲ್ಪ ಕಷ್ಟನೇ, ಬಟ್ ಅಭ್ಯಾಸ ಮಾಡಿದರೆ ಯಾವುದೂ ಕೂಡ ಕಷ್ಟ ಅಲ್ಲ ಅಂತಕ್ಕಂಥದ್ದು ನನ್ನ ಭಾವನೆ. ಸುಮಾರು ಪ್ರಯತ್ನ ಮಾಡಿದ್ದೆ. ಪ್ರಥಮ ಒಂದು ಪ್ರಯತ್ನದಲ್ಲಿ ನಾನು ಕೂಡ ಫೇಲ್ ಆಗಿದ್ದೆ, ಆಗಲಿಲ್ಲ, ಜಸ್ಟ್ ಮಿಸ್ ಆಯಿತು. ನೆಕ್ಸ್ಟ್ ಎರಡನೇ ಅಟೆಂಪ್ಟಲ್ಲಿ ಎರಡೂ ಕೂಡ ಕ್ಲಿಯರ್ ಆಯಿತು. ಕೆ ಕೆ ಸೆಟ್ಟಲ್ಲಿ ನೂರ ಎಂಬತ್ನಾಲ್ಕು ಅಂಕಗಳು ಕನ್ನಡ ವಿಷಯಕ್ಕೆ ಸಂಬಂಧಪಟ್ಟಂತೆ ಮತ್ತು ಪ್ರಥಮ ಪತ್ರಿಕೆ ಎರಡರಲ್ಲೂ ಸೇರಿ ನೂರ ಎಂಬತ್ನಾಲ್ಕು ಅಂಕಗಳನ್ನು ಗಳಿಸಿ ಕನ್ನಡ ಟೋಟಲಿ ಕನ್ನಡ ರ್ಯಾಂಕಲ್ಲಿ ಸ್ಟೇಟ್ಗೆ ಒನ್ ಟ್ವೆಂಟಿ ಸಿಕ್ಸ್ ರ್ಯಾಂಕ್ ನಾನು ಕಳೆದ ಎರಡು ಸಾವಿರದ ಇಪ್ಪತ್ತ್ಮೂರರಲ್ಲಿ ಬಂದಿರತಕ್ಕಂಥ ಇಪ್ಪತ್ತ್ನಾಲ್ಕರಲ್ಲಿ ಬಂದಿರತಕ್ಕಂಥ ಫಲಿತಾಂಶದಲ್ಲಿ ಪಡ್ಕೊಂಡಿದ್ದೆ. ಸ್ನೇಹಿತರೆ, ಈಗ ನಾವು ಯಾವ ರೀತಿಯಲ್ಲಿ ಓದಬೇಕು ಅಂತಕ್ಕಂಥದ್ದನ್ನು ಶಾರ್ಟಾಗಿ ಟಿಪ್ಸ್ ಕೊಡೋಣ. ಕೆ ಸೆಟ್ಟನ್ನು ನಾನು ಓದಿರ್ತಕ್ಕಂಥದ್ದನ್ನು ಮತ್ತು ನೆಟ್ ನಿಮಗೆ ಭಾಳ ಸುಲಭವಾಗಿ ನೀವು ಪಾಸ್ ಆಗೋಕ್ಕೆ ಫಸ್ಟ್ ಪೇಪರ್ನ ಏನು ಮಾಡಬೇಕಪ್ಪ ಅಂತಂತಂದರೆ, ನಾನು ಈಗಾಗಲೇ ಮೊದಲನೇ ಬಾರಿಗೆ ನಿಮಗೆ ಆಲ್ರೆಡಿ ಸಲಹೆ ಕೊಟ್ಟಿದ್ದೆ ಮತ್ತು ಸಜೆಷನ್ ಕೂಡ ಕೊಟ್ಟಿದ್ದೆ ಯಾವ ಪುಸ್ತಕ ಓದಿದ್ದೆ ನಾನು ಅಂತ. ನೀವು ಎಲ್ಲರೂ ಈ ಪುಸ್ತಕವನ್ನು ಓದಿದರೆ ಭಾಳ ಸ್ವಲ್ಪ ನಿಮಗೆ ಈಸಿ ಆಗುತ್ತೆ ಅಂತಕ್ಕಂಥದ್ದು ಈಗಾಗಲೇ ನಾನು ತೋರಿಸಿದ್ದೆ ಯಾವಾಗ ಕೂಡ. ಏನು ಅರಿಹಂತ್ ಪಬ್ಲಿಕೇಶನ್ ಅರಿಹಂತ್ ಪಬ್ಲಿಕೇಶನ್ ಅವರ U G C NET J R F SET ಅಂತಕ್ಕಂಥ ಒಂದು ಬುಕ್ ಇದೆ. ಈ ಬುಕ್ಕನ್ನು ನಾನು ಓದಿದ್ದು. ಆವಾಗ ನಾನು ಕೂಡ ಫಸ್ಟ್ ವೀಡಿಯೋದಲ್ಲಿ ತೋರಿಸಿದ್ದೆ ನಿಮಗೆ. ಈ ಇದನ್ನು ಚೆನ್ನಾಗಿ ಅಭ್ಯಾಸ ಮಾಡಿ ಸುಮಾರು ನಾಲ್ಕೈದು ಬಾರಿ ಓದಿದ್ದೆ ನಾನು. ನೀವು ಕೂಡ ನಾಲ್ಕೈದು ಬಾರಿ ಪ್ರಯತ್ನ ಮಾಡಿದರೆ ಖಂಡಿತ ಈ ಈ ಫಸ್ಟ್ ಪತ್ರಿಕೆಯಲ್ಲಿ ಸುಮಾರು ನಾವು ಮೂವತ್ತಕ್ಕಿಂತ ಹೆಚ್ಚು ಪ್ರಶ್ನೆಗಳನ್ನು ಸರಿ ಮಾಡಿದರೆ ನಾವು ಅರವತ್ತಕ್ಕೆ ಅರವತ್ತೈದು ಜಾಸ್ತಿ ಇನ್ನೂ ಪರಿಶ್ರಮ ಪಡ್ಬೋದು ಅಂತಕ್ಕಂಥದ್ದು ನನ್ನ ಭಾವನೆ.
ಸ್ನೇಹಿತರೆ, ಅರಿಹಂತ್ ಪಬ್ಲಿಕೇಶನ್ನ ನೀವು ಕೂಡ ಓದಿ ಚೆನ್ನಾಗಾಗುತ್ತೆ. ಜೊತೆಗೆ ನಾನು ಏನು ಹೇಳೋ ಹೊರಟಕ್ಕೆ ಹೊರಟಿದ್ದೆ ಅಂತಂತಂದರೆ ಇನ್ನೊಂದು ಅಂಶ, ಕನ್ನಡದಲ್ಲಿ ನನಗೆ ಕೇಳಿದರು ಸ್ನೇಹಿತರು, ಸರ್ ಯಾವ ಪುಸ್ತಕನ ಓದಿದ್ರೆ ಇನ್ನೂ ಚೆನ್ನಾಗಿರುತ್ತೆ ಅಂತ. ನಾನು ಕೂಡ ಈ ಪುಸ್ತಕವನ್ನು ತರಿಸಿದ್ದೆ. ನಾನು ಈ ಪುಸ್ತಕ ಕನ್ನಡ ನೆಟ್ ನೆಟ್ಟು ಏನು ಇವರು ಬರೆದಿದ್ದಲ್ಲ, ಯಾವುದು ಚಾಣಕ್ಯ ಕೆರಿಯರ್ ಅಕಾಡೆಮಿ ಇವ್ರದ್ದು ಓದಿದ್ದೆ ನಾನು. ಬಟ್ ನನಗೆ ಈಗ ನಾನು ಚೆನ್ನಾಗಿದೆ, ಓದ್ಬೋದು ಖಂಡಿತ. ಬಟ್ ನಾನು ಯಾವ ರೀತಿಯಲ್ಲಿ ಓದಿದ್ದೆ ಅಂತಂದರೆ, ನಾನು ಜಸ್ಟ್ ನೆಟ್ಗೆ ಪ್ರಿಪ್ರೇಷನ್ ಆಗಿದ್ನಲ್ಲ ಫಸ್ಟ್ ಪೇಪರ್ಗೆ ಇಂಗ್ಲೀಷಲ್ಲಿ ಮೀಡಿಯಮಲ್ಲಿ, ಹಾಗಾಗಿ ನಾನು ಕನ್ನಡ ಓದಿದರೆ ಮತ್ತೆ ನಾವು ಅಂಶಗಳು, ಕನ್ನಡದ ಪದಗಳು ಇಂಗ್ಲೀಷ್ ಪದಗಳಿಗೆ ಸ್ವಲ್ಪ ಟ್ರಾನ್ಸ್ಲೇಷನ್ ಮಿಸ್ಟೇಕ್ ಆಗ್ಬೋದು ಅನ್ನೋ ಕೆಲವು ಸಲಹೆಯನ್ನು ನಮ್ಮ ಸ್ನೇಹಿತರು ಕೊಟ್ಟಿದ್ರು, ಸೀನಿಯರ್ಸ್ಗಳು. ಹಾಗಾಗಿ ನಾನು ಇಂಗ್ಲೀಷಲ್ಲಿ ಏನು ಓದಿದ್ದೆ ಅದನ್ನೇ ಕ್ವಶನ್ ಪೇಪರನ್ನು ನಾನು ಟ್ರಾ ಕ್ವಶನ್ ಟ್ರಾನ್ಸ್ಲೇಷನ್ ಮಾಡ್ಕೊಂಡು ಓದ್ತಾ ಇದ್ದೆ. ಹಾಗಾಗಿ ನನಗೆ ಸುಲಭ ಆಯಿತು. ಕನ್ನಡದಲ್ಲಿ ಮತ್ತೆ ಇಂಗ್ಲೀಷು ಕನ್ಫ್ಯೂಸ್ ಆಗ್ಬೋದು ಅಂತಕ್ಕಂಥದ್ದು ಇದು ನನ್ನ ಭಾವನೆ. ನೀವು ಕೂಡ ನಿಮ್ಮ ವಿವೇಚನೆಗೆ ಬಿಟ್ಟಿರ್ತಕ್ಕಂಥದ್ದು ಸ್ನೇಹಿತರೆ. ಈಗ ಯಾವ ರೀತಿಯಲ್ಲಿ ಅಭ್ಯಾಸ ಮಾಡಬೇಕು ಸರ್ ಸ್ನೇಹಿತರೆ ಕೇಳ್ತಿದ್ರು ಸ್ನೇಹಿತರು, ಯಾವ ರೀತಿಯಲ್ಲಿ ನಾವು ಫಸ್ಟ್ ಪೇಪರಲ್ಲಿ ನಾವು ಹೆಚ್ಚು ಅಂಕಗಳನ್ನು ಗಳಿಸ್ಬೋದು ಅಂತಕ್ಕಂಥದ್ದನ್ನು ಶಿಕ್ಷಕ ಮಿತ್ರರು ಮತ್ತು ನಮ್ಮ ಎಲ್ಲ ಮಿತ್ರರು, ಆಕಾಂಕ್ಷಿತ ಮಿತ್ರರು ಕೇಳ್ತಾ ಇದ್ದೀರಾ. ಸ್ನೇಹಿತರೆ, ಈ ಪುಸ್ತಕ ಇದೆಯಲ್ಲ, ಈ ಪುಸ್ತಕವನ್ನು ಚೆನ್ನಾಗಿ ಅಭ್ಯಾಸ ಮಾಡಿದ್ದು ಎರಡು ಮೂರು ಬಾರಿ ಓದಿದರೆ ಖಂಡಿತ ಪಾಸ್ ಆಗ್ಬೋದು. ಇಲ್ಲಿ ನೋಡಿ, ನಾನು ನಿಮಗೆ ಕಾಣ್ತಾ ಇದೆ ಈ ರೀತಿ ಇದರಲ್ಲಿರ್ತಕ್ಕಂಥ ಎಲ್ಲ ಪಾಠಗಳನ್ನು ನಾನು ಈ ರೀತಿ ಸುಮ್ಮನೆ ಒಂದು ಪಾಠಗಳನ್ನು ಲೀಸ್ಟ್ ಮಾಡಿಕೊಂಡು ನಾನು ಯಾವ ನನಗೆ ಕಾನ್ಫಿಡೆನ್ಸ್ ಬರಬೇಕಲ್ಲ, ನಾನು ಯಾವ ರೀತಿಯಲ್ಲಿ ಓದಿದ್ದೆ perfect, one time, second time, third time, four time ಈ ರೀತಿಯಲ್ಲಿ ನಾನು ರಿವಿಷನ್ಗಳನ್ನು ಮಾಡಿ ನಾನು ಮಾರ್ಕ್ ಮಾಡ್ತಾ ಇದ್ದೆ. ಹಾಗೆಯೇ ಹತ್ತು ಚಾಪ್ಟರ್ಗಳಿದಾವೆ. ಈ ಸಿಲೆಬಸ್ ಕಾಪಿ ಕೂಡ ಅದರಲ್ಲಿರುತ್ತೆ. ಹತ್ತು ಚಾಪ್ಟ್ರು, ಪ್ರತಿ ಚಾಪ್ಟ್ರಲ್ಲೂ ಐದೈದು ಪ್ರಶ್ನೆಗಳು ಬರ್ತವೆ, ಹತ್ತು ಇಲ್ಲ ಐವತ್ತು ಪ್ರಶ್ನೆಗಳು. ಈಗಾಗಲೇ ಎಕ್ಸ್ಪ್ಲೇನ್ ಮಾಡಿದ್ದೀನಿ ಮೊದಲೇ ಈ ವಿಡಿಯೋದಲ್ಲಿ, ಇದನ್ನು ಜಾಸ್ತಿ ಹೇಳೋಕ್ಕೆ ಹೋಗಲ್ಲ ಸ್ನೇಹಿತರೆ. ಈ ಪುಸ್ತಕದ ವಿಶೇಷ, ನೀವು ಖಂಡಿತ ಈ ಪುಸ್ತಕವನ್ನು ಓದಿದರೆ ಏನು ಲಾಭ ಅಂತಂದರೆ, ಹಳೆ ಪ್ರಶ್ನೆ ಪತ್ರಿಕೆಗಳನ್ನು ಕೂಡ ಕೊಟ್ಟಿದ್ದಾರೆ, ಸಾಲ್ವ್ ಕ್ವಶನ್ ಪೇಪರ್ ಒಂದು ಐದಾರು ವರ್ಷದ ಕ್ವಶನ್ ಪೇಪರ್ ಕೊಟ್ಟಿದ್ದಾರೆ. ನೀವೇನು ಓದಬೇಕು ಈ ಪುಸ್ತಕದಲ್ಲಿ ಜಾಸ್ತಿ ಅಂತಂದರೆ, ನಾನು ಹೇಳೋರೋ ಹಾಗೆ ಮೊದಲನೇ ಪಾಠ ನೋಡೋಣ ನಾವು. ಹತ್ತು ಪಾಠ ಇದ್ದಾವೆ. ಮೊದಲನೇ ಪಾಠ ಈಗಾಗಲೇ ಹೇಳಿರೋ ಹಾಗೆ ಮೊದಲನೇ ಪಾಠ ಟೀಚಿಂಗ್ ಅಪ್ಟಿಟ್ಯೂಡ್ ಅಂತಕ್ಕಂಥದ್ದು, ಎರಡನೇ ಪಾಠ ರಿಸರ್ಚ್ ಅಪ್ಟಿಟ್ಯೂಡ್ ಅಂತಕ್ಕಂಥದ್ದು, ನೆಕ್ಸ್ಟ್ ಮೂರನೇ ಪಾಠ ಏನು ಕಾಂಪ್ರೆನ್ಷನ್ ಅಂತಕ್ಕಂಥದ್ದು ಚಾಪ್ಟರ್ ಇರುತ್ತೆ. ನಾಲ್ಕನೇ ಚಾಪ್ಟ್ರು ನಿಮ್ಗೆ ಗೊತ್ತೇ ಇದೆ. ನಾಲ್ಕನೇ ಚಾಪ್ಟ್ರು ಒಂದು ನಿಮಿಷ, ಕಮ್ಯುನಿಕೇಷನ್ ಚಾಪ್ಟರ್ ಇರುತ್ತೆ. ಐದನೇ ಪ್ಯಾ ಐದನೇ chapter mathematical reasoning and aptitude ಇದೆ. ಹಾಗೆಯೇ ಆರನೇ ಚಾಪ್ಟ್ರು ಲಾಜಿಕಲ್ ರೀಸ್ನಿಂಗ್, ಏಳನೇದು ಡಾಟಾ ಇಂಟರ್ಪ್ರಿಟೇಷನ್, ಎಂಟನೇದು information and communication I T C I C T ಮತ್ತು people and development environment, higher education. ಇವು ಹತ್ತು ಚಾಪ್ಟರ್ ಇರ್ತಕ್ಕಂಥದ್ದನ್ನು ನಾವು ಗಮನಿಸಿದ್ದೇವೆ. ಈ ಒಂದೊಂದು ಚಾಪ್ಟರ್ನ ಯಾವ ರೀತಿಯಲ್ಲಿ ಅಧ್ಯಯನ ಮಾಡಬೇಕು ಸರ್ ಅಂತಕ್ಕಂಥದ್ದು ಕೇಳ್ತಾ ಇದ್ರ. ನಾನು ಓದಿದ್ದನ್ನು ಹೇಳೋಕ್ಕೆ ಹೇಳಬೇಕಂತಂದರೆ, ಒಂದನೇ ಚಾಪ್ಟರ್ ತೊಗೊಳ್ಳಿ ಫಸ್ಟು, ಟೀಚಿಂಗ್ ಅಪ್ಟಿಟ್ಯೂಡು. ಟೀಚಿಂಗ್ ಅಪ್ಟಿಟ್ಯೂಡಲ್ಲಿ ಬರ್ತಕ್ಕಂಥ ಸುಮಾರು ಆರೇಳು ಕಾನ್ಸೆಪ್ಟ್ ಇದ್ದಾವೆ, ಅರ್ಥ ಮಾಡ್ಕೊಳ್ಳಿ. ಭಾಳ ನಾವು ಸ್ಮಾರ್ಟಾಗಿ ಓದೋಣ, ಭಾಳ ಹಾರ್ಡಾಗಿ ಓದೋದು ಬೇಡ. ಇನ್ನೊಂದು ಹೇಳ್ತಾ ಇದ್ದೇನೆ, ಬಿಫೋರ್ ವರ್ಡ ನಾವು ಓದೋಕ್ಕಿಂತ ಮುಂಚೆ ನಾವು ಒಂದು ಟೆಕ್ನಿಕ್ ಯೂಸ್ ಮಾಡ್ತಿದ್ದೆ ನಾನು, ಪೋಮೋಡೋರೋ ಟೆಕ್ನಿಕ್ ಅಂತ. ಪೋಮೋಡೋರೋ ಟೆಕ್ನಿಕ್ ಪೋಮೋಡೋರೋ ಟೆಕ್ನಿಕ್ ಅಂತಂದರೆ ಹದಿನೈದು ನಿಮಿಷ ಓದೋದು, ಐದು ನಿಮಿಷ ರೆಸ್ಟ್ ಮಾಡೋದು. ಹದಿನೈದು ನಿಮಿಷ ಓದೋದು, ಐದು ನಿಮಿಷ ರೆಸ್ಟ್ ಮಾಡಿದ್ರೆ ಏನಾಗುತ್ತಪ್ಪ ಅಂತಂದರೆ ನಮಗೆ ಸ್ವಲ್ಪ ರಿಲ್ಯಾಕ್ಸ್ ಆಗುತ್ತೆ. ವಿಷಯ ಎಷ್ಟೇ ದೊಡ್ಡದಿದ್ರೂ ಕೂಡ ನಾವು ಗಂಟೆಗೆ ನಾವು ಹದಿನೈದು ನಿಮಿಷಕ್ಕೆ ಕನಿಷ್ಠ ಒಂದು ಕನಿಷ್ಠ ಮೂರರಿಂದ ನಾಲ್ಕು ಪೇಜ್ ಓದ್ತಾ ಹೋದರೆ ಗಂಟೆಗೆ ಒಂದು ಇಪ್ಪತ್ತು ಪೇಜ್ ಆಯ್ತು. ಬರೀ ನಾವು ಒಂದು ಗಂಟೆ ಇಡೀ ಪುಸ್ತಕನ ಇಟ್ಕೊಂಡು ಕೂತ್ಕೊಂಡ್ರೆ ಏನು ಕಾನ್ಸಂಟ್ರೇಷನ್ ನಮಗೆ ಡೈವರ್ಟ್ ಆಗ್ಬೋದು. ಹಾಗಾಗಿ ನಾನು ಯೂಸ್ ಮಾಡಿದ್ದು ಹಲವಾರು ಟೆಕ್ನಿಕ್ಗಳನ್ನು ಬಳಸಿ ಪ್ರಯತ್ನ ಮಾಡಿದ್ದೆ, ಪೋಮೋಡೋರೋ ಟೆಕ್ನಿಕ್ಕು. ಅಥವಾ ನೀವು ಹದಿನೈದು ನಿಮಿಷ ಸುಮ್ಮನೆ ಏನು ಅದೇ ಎದ್ದೇಳೋದು ಸರ್ ಪದೇ ಪದೇ ಅಂತ ಅಂದರೆ ಇಪ್ಪತ್ತೈದು ನಿಮಿಷ ಓದಿ ಐದು ನಿಮಿಷ ಗ್ಯಾಪ್ ಬಿಡ್ಬೋದು. ಇಪ್ಪತ್ತೈದು ನಿಮಿಷ ಓದಿ ಐದು ನಿಮಿಷ ಗ್ಯಾಪ್ ಬಿಟ್ಟರೆ ಸ್ವಲ್ಪ ವಿಷಯನೂ ಹೋಗುತ್ತೆ, ಒಂದು ಐದು ನಿಮಿಷ. ಈ ರೀತಿಯಲ್ಲಿ ಮಾಡ್ತಾ ಹೋದಾಗ ಏನಾಗುತ್ತೆ ಅಂತಂದರೆ ನಮಗೆ ಓವರ್ಲೋಡ್ ಅನಿಸಲ್ಲ, ಸ್ವಲ್ಪ ರಿಲ್ಯಾಕ್ಸ್ ಆಗುತ್ತೆ. ಅವಾಗವಾಗ ನೀರು ಕುಡಿಬೇಕು ಚೆನ್ನಾಗಿ. ಯಾಕಂತಂದರೆ ಸುಮಾರು ಹತ್ತು ಅಧ್ಯಾಯಗಳಿದ್ದಾವೆ, ಸುಮಾರು ಚಾಪ್ಟರ್ಸ್ಗಳಿವೆ, ಸುಮಾರು ಸಾವಿರಾರು ಮೂರು ಸಾವಿರಕ್ಕೂ ಹೆಚ್ಚು ಪ್ರಶ್ನೆಗಳು ಇದರಲ್ಲಿ ಡಿಸ್ಕಸ್ ಡಿಸ್ಕಷನ್ ಆಗಿದೆ. ಹಾಗಾಗಿ ಚಾಪ್ಟರ್ನ ಓದಬೇಕು, ಜೊತೆಗೆ ಈ ಏನು ಎಮ್ ಸಿ ಕ್ಯೂಸ್ನ ಸಾಲ್ವ್ ಮಾಡಬೇಕು. ಹಾಗಾದಾಗ ಮಾತ್ರ ನಾವು ಖಂಡಿತ ಯಶಸ್ಸನ್ನು ಸಾಧಿಸಲಿಕ್ಕೆ ಸಾಧ್ಯ ಅಂತಕ್ಕಂಥದ್ದು ನನ್ನ ಭಾವನೆ ಸ್ನೇಹಿತರೆ. ಹೀಗೆ ನಾವು ಮೊದಲನೇ ಚಾಪ್ಟರ್ಗಳನ್ನು ನೋಡಿದಾಗ, ಎರಡನೇ ಚಾಪ್ಟರ್ಗಳನ್ನು ನೋಡಿದಾಗ, ಪ್ರತಿಯೊಂದು ಚಾಪ್ಟರ್ನ ಇದರಲ್ಲಿ ಬುಕ್ಕಲ್ಲಿ ಓದಿದಾಗ ನಮಗೆ ಎಮ್ ಸಿ ಕ್ಯೂಸ್ಗಳನ್ನು ಕೂಡ ಕೊಟ್ಟಿದ್ದಾರೆ. ಈ ಪಾ ಈ ಒಂದು ವಿಡಿಯೋದಲ್ಲಿ ನಾನು ಎಲ್ಲಾನು ಎಕ್ಸ್ಪ್ಲೇನ್ ಮಾಡೋಕೆ ಕೂತ್ಕೊಂತ ಹೋದರೆ ನಾನು ಇಡೀ ಹತ್ತು ಅಧ್ಯಾಯಗಳನ್ನ ಹೇಳ್ಬೇಕಪ್ಪ ಅಂದ್ರೆ ಬಹಳ ಹೊತ್ತು ಬೇಕಾಗುತ್ತೆ. ನಾನು ಖಂಡಿತ ನೆಕ್ಸ್ಟು ವಿಡಿಯೋಗಳಲ್ಲಿ ಚಾಪ್ಟರ್ ಬೈ ಚಾಪ್ಟರ್ ಎಕ್ಸ್ಪ್ಲೇನ್ ಮಾಡ್ತೀನಿ. ಪರೀಕ್ಷೆ ನಿಮಗೆ ಹತ್ರ ಇದೆ, ರಿವಿಷನ್ ಮಾಡೋಕ್ಕೆ ಕೂಡ ಅನುಕೂಲ ಆಗಬೇಕು. ಆ ರೀತಿಯಲ್ಲಿ ನಾವು ಏನು ಓದ್ಬೋದು ಅಂತ ಅಂದರೆ ಆಲ್ಮೋಸ್ಟ್ ಆಲ್ಮೋಸ್ಟ್ ನೀವು ಸ್ಟಡಿ ಮಾಡಿದ್ದೀರಾ, ಅದನ್ನು ರಿವಿಷನ್ ಮಾಡೋಕ್ಕೆ ಅನುಕೂಲ ಆಗಬೇಕು ಅಂತಕ್ಕಂಥದ್ರ ದೃಷ್ಟಿಯಲ್ಲಿ ಫಸ್ಟ್ ಪೇಪರ್ನ ಯಾವ ರೀತಿಯಲ್ಲಿ ಓದಬೇಕಂತಕ್ಕಂಥದ್ದನ್ನು ಇವತ್ತು ನಾನು ಹೇಳ್ತಾ ಇದ್ದೇನೆ ಸ್ನೇಹಿತರೆ. ಈ ರೀತಿಲಿ ಪಾಠವನ್ನೆಲ್ಲ ಕ್ಲೀನಾಗಿ ಚೆನ್ನಾಗಿ ಅರ್ಥ ಮಾಡಿಕೊಂಡು ಮತ್ತು ಲಾಸ್ಟಿಗೆ ಈ ಚಾಪ್ಟರ್ ಎಂಡಿಗೆ ಏನು ಮಾಡಿದ್ದೇನೆ ಅಂತಂದರೆ ವಿಶೇಷವಾಗಿ ಎಮ್ ಸಿ ಕ್ಯೂಸ್ಗಳನ್ನು ಸಾಲ್ವ್ ಮಾಡ್ತಾ ಇದ್ದಾರೆ ಅವರು. ಸುಮಾರು ಒಂದು ಪಾಠಕ್ಕೆ ಮುನ್ನೂರು ನಾನ್ನೂರು ಪ್ರಶ್ನೆಗಳನ್ನು ಸಾಲ್ವ್ ಮಾಡಿದ್ದಾರೆ ಇಲ್ಲಿ. ಹಾಗಾಗಿ ಇದನ್ನು ನಾವು ಅಧ್ಯಯನ ಮಾಡಿದಾಗ ಏನಾಗುತ್ತಪ್ಪ ಅಂತಂದರೆ, ಆ ಪಾಠ ಓದಬೇಕು, ಕ್ವಶನ್ಗಳನ್ನು ಸಾಲ್ವ್ ಮಾಡಬೇಕು, ಆ ಪಾಠ ಓದಬೇಕು, ಕ್ವಶನ್ ಸಾಲ್ವ್ ಮಾಡಬೇಕು. ಈಗ ಹತ್ತು ಅಧ್ಯಾಯಗಳನ್ನು ಓದಿ ಸುಮಾರು ಪಾಠಕ್ಕೆ ಒಂದು ಚಾಪ್ಟರ್ಗೆ ಎಂಡಿಗೆ ಸುಮಾರು ಮುನ್ನೂರಿಂದ ನಾನ್ನೂರು ಕ್ವಶನ್ ಎಮ್ ಸಿ ಕ್ಯೂಸ್ಗಳನ್ನ ಇಲ್ಲಿ ಸಾಲ್ವ್ ಮಾಡ್ದಂಗೆ ಆಗುತ್ತೆ. ಹಂಗಾದಾಗ ನಾವು ಸುಮಾರು ಹೆಚ್ಚು ಕಡಿಮೆ ಮೂರಿಂದ ಮೂರುವರೆ ಸಾವಿರ ಪ್ರಶ್ನೋತ್ತರಗಳನ್ನು ನಾವು ಇದೊಂದು ಪತ್ರಿಕೆಯಲ್ಲೇ ಕೂಡ ಸಾಲ್ವ್ ಮಾಡ್ಬೋದಾಗಿದೆ. ಇದನ್ನು ನಿಜವಾಗ್ಲೂ ಸಾಕಷ್ಟು ಸಮಯ ಕೊಟ್ಟಿದ್ದೇ ಆಗಿದ್ದರೆ ಇದಕ್ಕೆ ಖಂಡಿತ ಪಾಸ್ ಆಗ್ಬೋದು ಸ್ನೇಹಿತರೆ. ಜೊತೆಗೆ ಕಾನ್ಸೆಪ್ಟ್ಗಳನ್ನು ಅರ್ಥ ಮಾಡ್ಕೊತ ಹೋಗ್ಬೇಕು. ನಾನು ಆಲ್ರೆಡಿ ಹೇಳಿರೋ ಹಾಗೆ ಮೊದಲನೇ ವಿಡಿಯೋದಲ್ಲಿ ನಮಗೆ ಟೀಚಿಂಗ್ ಆಪ್ಟಿಟ್ಯೂಡ್ ಎಲ್ಲರಿಗೂ ಗೊತ್ತಿರೋ, ನಾವು ಬಿ ಎ ಬಿ ಎಡಲ್ಲಿ ಡಿ ಎಡಲ್ಲಿ ಕೂಡ ನಾವು ಅಧ್ಯಯನ ಮಾಡಿದ್ವಿ. ಟೀಚಿಂಗ್ ಆಪ್ಟಿಟ್ಯೂಡ್, ಬೋಧನಾ ಅಭ್ಯಾಸ ಬರುತ್ತೆ, ಭಾಳ ಸುಲಭವಾಗಿರ್ತಕ್ಕಂಥ ಪಾಠ, ಅದರಲ್ಲೂ ಕೂಡ ನಾವು ಚೆನ್ನಾಗಿ ಮಾರ್ಕ್ಸ್ ತೊಗೋಬೋದು. ಎರಡನೇದು ರಿಸರ್ಚ್ ಆಪ್ಟಿಟ್ಯೂಡು, ನಮಗೆ ಸಂಶೋಧನಾ ಸಾಮರ್ಥ್ಯದ ಬಗ್ಗೆ ಅದನ್ನು ಕೇಳ್ತಾರೆ, ಅದನ್ನು ಎಮ್ ಸಿ ಕ್ಯೂಸ್ ಎಲ್ಲ ಎಮ್ ಸಿ ಕ್ಯೂಸ್ ಕೂಡ ಸಾಲ್ವ್ ಮಾಡಿದ್ದೇನೆ ಇದರಲ್ಲಿ. ಜೊತೆಗೆ ಮೂರನೇ ಅಧ್ಯಾಯದಲ್ಲಿ ನಾವು ಕಾಂಪ್ರಹೆನ್ಷನ್ ಏನು ಪ್ಯಾಸೇಜ್ ಕೊಡ್ತಾನೆ ಅದ್ರ ಬಗ್ಗೆ ನಾವು ಚೆನ್ನಾಗಿ ಕ್ವಶನ್ ಆನ್ಸರ್ಗಳನ್ನ ಅಭ್ಯಾಸ ಪ್ಯಾಸೇಜ್ ಓದಿ ಕ್ವಶನ್ ಆನ್ಸರ್ಗಳನ್ನ ಟಿಕ್ ಮಾಡ್ತಕ್ಕಂಥದ್ದಾಗಿರ್ಬೋದು. ಅದೇ ರೀತಿಯಲ್ಲಿ ನಾಲ್ಕನೇ ಅಧ್ಯಾಯ ಎಷ್ಟು logical reasoning, mathematical reasoning, mathematical logic, mathematical point ಬರ್ತವೆ, ಲಾಜಿಕಲ್ ರೀಸನಿಂಗ್ ಬರುತ್ತೆ, ಜೊತೆಗೆ ಡಾಟಾ ಇಂಟರ್ಪ್ರಿಟೇಷನ್ನು, ಇವುಗಳೆಲ್ಲವನ್ನು ಕೂಡ ನಾವು ಅಧ್ಯಯನ ಖಂಡಿತ ಮಾಡ್ಬೋದಾಗಿದೆ. ಜೊತೆಗೆ ನಾನು ಇವೆಲ್ಲವನ್ನು ಅಧ್ಯಯನ ಮಾಡಿದ್ಮೇಲೆ ರಿವಿಷನ್ಗೆ ಒಂದು ಐಡಿಯಾ ಮಾಡ್ತಾಯಿದ್ದೆ. ನಾನು ಹೇಳಿರೋ ಸ್ಟ್ರಾಟಜಿಗಳು ಹೇಳ್ತಾ ಇದ್ದಿರೋ ಒಂದಂತೆ ಪೊಮೊಡೋರೋ ಟೆಕ್ನಿಕ್, ನೆಕ್ಸ್ಟ್ ಎರಡನೇದು ಫಸ್ಟ್ ಎಲ್ಲ ಕ್ವಶನ್ಗಳನ್ನ ಎಮ್ ಸಿ ಕ್ಯೂ ಪಾಠ ಓದಿ ಎಮ್ ಸಿ ಕ್ಯೂಸ್ಗಳನ್ನ ಸ್ಟಡಿ ಮಾಡಬೇಕು. ಜೊತೆಗೆ ನೀವು ಇನ್ನೂ ಯೂಸ್ ಯೂಸ್ಫುಲ್ ಆಗಬೇಕಪ್ಪ ಅಂತಂದರೆ ಇದು ಮಾಡಬೇಕು. ನೋಡಿ, ನಾನು ಮಾಡಿದ್ದೆ, ಕೆಲವ್ರು ಹೇಳಿದ್ದೆ ನಾನು ಮೊದಲನೇ ವಿಡಿಯೋದಲ್ಲಿ ನಾನು ಯಾವ ರೀತಿಯಲ್ಲಿ ಓದಿದ್ದೆ, ನನ್ನ ಪಾಯಿಂಟ್ಸ್ಗಳನ್ನ ನಿಮಗೆ ತೋರಿಸ್ತೀನಂತ. ಇಲ್ಲಿ ನೋಡಿ ಕಾಣ್ತಾ ಇದೆ. ಈ ರೀತಿಯಲ್ಲಿ ನಾನು ಚಾಪ್ಟರ್ಗಳನ್ನು ಪ್ರತಿಯೊಂದು ಚಾಪ್ಟರ್ಗಳನ್ನ ಸೀರಿಯಲ್ ವೈಸ್ ಬರ್ಕೊಂಡಿದ್ದೆ. ಬರ್ಕೊಂಡು ಏನೇನು ಬರುತ್ತೆ ಎಲ್ಲ ನಾನು ಚಾಪ್ಟರ್ ವೈಸ್ ಎಕ್ಸ್ಪ್ಲೇನ್ ಮಾಡೋಕ್ಕೆ ಬರ್ಕೊಳ್ಳೋಕ್ಕೆ ಪಾಯಿಂಟ್ ಮಾಡಿದೆ. ಕಾಣ್ತಾ ಇದೆಯಲ್ಲ ಇದು. ಮತ್ತು ವಿಶೇಷವಾಗಿ ಇನ್ನೊಂದು ಏನು ಮಾಡೋಕ್ಕಪ್ಪ ಅಂತಂದರೆ, ನಾವು ಪರೀಕ್ಷೆ ಹತ್ತಿರ ಬರ್ತಾ ಇದೆ, ಈಗೇನು ಸುಮಾರು ಇಪ್ಪತ್ತೈದರಿಂದ ಇಪ್ಪತ್ತೊಂಬತ್ತರವರೆಗೂ ಇದೇ ತಿಂಗಳು ಪರೀಕ್ಷೆ ಇದೆ. ನಾವು ಯಾವ ರೀತಿಯಲ್ಲಿ ಮಾಡ್ಬೋದು ಅಂದರೆ, ಈ ರೀತಿ ಒಂದು ರಿವಿಷನ್ ಶೀಟ್ ರೆಡಿ ಮಾಡ್ಕೊಳ್ಳಿ. ರಿವಿಷನ್ ಶೀಟ್ ಕಾಣ್ತಾ ಇದೆಯಲ್ಲ, ರಿವಿಷನ್ ಶೀಟ್ ಟೀಚಿಂಗ್ ಆಪ್ಟಿಟ್ಯೂಡ್ ಪ್ರತಿ ಚಾಪ್ಟರ್ ವೈಸು ನಾವೊಂದು ರಿವಿಷನ್ ಶೀಟ್ ಮಾಡ್ಕೋಬೇಕು. ಏನೇನು ಓದಿದ್ದೀವಿ ನೋಡಿ, ಟೀಚಿಂಗ್ ಅಂತ ಒಂದು ಫಸ್ಟ್ ಪಾಯಿಂಟ್ ಇದೆ ಅಂತ ಹೇಳಿದೆ ನಿಮಗೆ. ಆರು ಅಂಶಗಳು ಬರ್ತವೆ ಟೀಚಿಂಗು. ಟೀಚಿಂಗಲ್ಲಿ ಏನೇನು ಅಂಶಗಳು ಬರ್ತವೆ ಅದನ್ನು ಈ ರೀತಿ ಡಯಾಗ್ರಾಮ್ ಹಾಕೊಂಡ್ಬಿಡ್ಬೇಕು. ಟೀಚಿಂಗ್ ಅಂದರೆ ನೋಡಿ ಇಲ್ಲಿ concept definitions, nature and teaching, objective, levels of teaching, ಇವೆಲ್ಲವನ್ನು ನಾವು ಈ ರೀತಿ ಏನು ಮಾಡ್ಕೋಬೇಕು, ಒಂದು ಡಯಾಗ್ರಾಮ್ ಹಾಕೊಂಡ್ಬಿಡ್ಬೇಕು ಈ ಥರ. ನೋಡಿ ಈ ಥರ ಮಾಡಿದ್ದೀನಲ್ಲ, ಚಾಪ್ಟರ್ ವೈಸ್ ಮಾಡಿದ್ದೀನಿ ನಾನು. ಫಸ್ಟ್ ಚಾಪ್ಟರ್ ಇದು, ಸೆಕೆಂಡ್ ಚಾಪ್ಟರ್ ಈ ಥರ ಮಾಡಿದ್ದೀನಿ ನೋಡಿ. ಇದು ಫಸ್ಟ್ ಚಾಪ್ಟ್ರಲ್ಲಿ ಕೂಡ ಇನ್ನೂ ಸ್ವಲ್ಪ ಇದೆ.
ಈಗ ಸೆಕೆಂಡ್ ಚಾಪ್ಟರ್ ಬಂದು ನೋಡಿ, ರಿಸರ್ಚ್ ಆಪ್ಟಿಟ್ಯೂಡ್. ಈ ರೀತಿಯಲ್ಲಿ ಅಲ್ಲಿ ಬರ್ತಕ್ಕಂಥ ಮೇನ್ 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 ಕಲಿಕಾಂಶಗಳು ಇರ್ತಾವಲ್ಲ ಕಾನ್ಸೆಪ್ಟ್ಸ್ಗೆ, ಆ ಕಾನ್ಸೆಪ್ಟ್ಸ್ಗೆ ಸಂಬಂಧಪಟ್ಟಂತೆ ಪಾಯಿಂಟ್ಸನ್ನ ನಾವು ಸುತ್ತ ಈ ರೀತಿ ಒಂದು ಡಯಾಗ್ರಾಮು ಅಥವಾ ಏನೇನಿದೆ ಮೈಂಡ್ ಮ್ಯಾಪ್ ಅಂತೀವಲ್ಲ, ಈ ರೀತಿ ಹಾಕೊಂಡ್ರೆ ನಮಗೆ ಎಕ್ಸಾಮ್ ಟೈಮಲ್ಲಿ ಬೇಗ ನಮಗೆ ರಿವಿಷನ್ ಮಾಡೋಕ್ಕೆ ಅನುಕೂಲ ಆಗುತ್ತೆ. ಕೇಳಿದರೆ ನಾನು ನೋಟ್ಸ್ ಯಾವ ರೀತಿ ಮಾಡಿದರೆ ಸರ್ ಕಳಿಸಿ ಅಂತೇಳಿ, ಭಾಳ ಈಸಿ ಆಗುತ್ತೆ ಖಂಡಿತ ಸ್ನೇಹಿತರೆ. ಇದನ್ನು ಚೆನ್ನಾಗಿ ಅಭ್ಯಾಸ ಮಾಡಿದರೆ ಖಂಡಿತ ನೀವು ಜಾಸ್ತಿ ಮಾರ್ಕ್ಸ್ ತೊಗೋಬೋದು. ನೋಡಿ, ಪ್ರತಿಯೊಂದು ಚಾಪ್ಟರ್ಗೂ ನಾನು ಈ ರೀತಿ ಮೈಂಡ್ ಮ್ಯಾಪ್ ಹಾಕ್ಕೊಂಡಿದ್ದೆ. ಮೂರನೇ ಚಾಪ್ಟ್ರು ಜಾಸ್ತಿ ಏನಿಲ್ಲ, ಸುಮಾರು ಒಂದು ಹತ್ತು ಕಾಮ್ ಕಾ ಏನು ಕಾಂಪ್ರೆಷನ್ ಪ್ಯಾಸೇಜ್ಗಳನ್ನ ಸಾಲ್ವ್ ಮಾಡಿದ್ರೆ ಸಾಲಕ್ಕೆ ಒಂದು ಹತ್ತು. ಹಾಗೆ ನಾನು ನೆಕ್ಸ್ಟ್ ಕಮ್ಯುನಿಕೇಷನ್ ಚಾಪ್ಟ್ರು, ಕಮ್ಯುನಿಕೇಷನ್ ಚಾಪ್ಟ್ರಿಗೆ ಸಂಬಂಧಪಟ್ಟಂತೆ ಈ ರೀತಿ ಡಯಾಗ್ರಾಮ್ ಹಾಕಿದೆ ನೋಡಿರಿ, ಕಾಣ್ತಿದೆಯಲ್ಲ, ಏನೇನು ಸಂಬಂಧಪಡುತ್ತೆ ಅದಕ್ಕೆ ಸಂಬಂಧಪಡ್ತಾ ಅದೆಲ್ಲ ಅಂಶಗಳನ್ನ ಒಂದು ಡಯಾಗ್ರಾಮ್ ಹಾಕಿದ್ದೆ. ನೆಕ್ಸ್ಟ್ ಎನ್ವಿರಾನ್ಮೆಂಟ್ ಸ್ಟಡಿ ಅಂತಕ್ಕಂಥದ್ದು, evaluation system, sorry evaluation system ಈ ರೀತಿ. ನಿಮಗೆ ಖಂಡಿತ ಇದು ಹೆಲ್ಪ್ ಆಗುತ್ತೆ ಅಂತಕ್ಕಂಥದ್ದು ನನ್ನ ಭಾವನೆ ಸ್ನೇಹಿತರೆ. ಮತ್ತು ಮ್ಯಾಥಮೆಟಿಕಲ್ ರೀಸನಿಂಗ್ ಅಂತಕ್ಕಂಥ ಪಾಯಿಂಟು ಪಾಯಿಂಟ್ ವೈಸ್ ಮಾಡಿದ್ದೀನಿ ನಿಮ್ಮನ್ನ. ಮತ್ತು ಇಲ್ಲಿ ಲಾಜಿಕಲ್ ರೀಸನಿಂಗು ಏನೇನು ಮಾಡಿದ್ದೀನಿ ನಾನು ಲಿಸ್ಟ್ ಮಾಡಿದ್ದೀನಿ. ನೀವೆಲ್ಲ ಓದಿದ್ದೀರಿ, ಆಲ್ಮೋಸ್ಟ್ ಪರೀಕ್ಷೆ ಹತ್ರ ಬಂದಿದೆ, ನೀವೆಲ್ಲ ಸಿದ್ಧತೆ ಆರಂಭಿಸಿದ್ದೀರಿ, ಸಿದ್ಧತೆ ಮಾಡಿದ್ದೀರಿ ಅಂತಕ್ಕಂಥ ನನ್ನ ಭಾವನೆ ಅಡಿಯಲ್ಲಿ ಜಸ್ಟ್ ನಿಮ್ಮನ್ನು ಕಾನ್ಸಂಟ್ರೇಷನ್ ಇಟ್ಕೊಂಡು ಈ ರೀತಿ ನಾವು ರಿವಿಷನ್ ಶೀಟ್ಗಳ ಮುಖಾಂತರ ನೋಡಿ ನಾನು ಪಾಯಿಂಟ್ ವೈಸ್ ಈ ರೀತಿ ಮಾಡಿದ್ದೆ ನಾನು. ಇದು chapter eight information and communication technology, I C T technology ಸಂಬಂಧಪಟ್ಟಂತೆ ಆ ಹೆಡ್ಲೈನು, ಆ ಪಾಯಿಂಟ್ಸ್, ಹೆಡ್ಲೈನು ಪಾಯಿಂಟ್ಸ್ ಈ ರೀತಿ ಮೈಂಡ್ ಮ್ಯಾಪ್ ಹಾಕ್ಕೊಂಡು ನಾನು ರಿವಿಷನ್ ಮಾಡೋಕ್ಕೆ ಅನುಕೂಲ ಆಗಿತ್ತು ನನಗೆ. ಕಾಣ್ತಾ ಇದೆಯಲ್ವಾ? ಹೀಗೆ ನಾನು ಪ್ರತಿಯೊಂದು ಅಧ್ಯಾಯಗಳನ್ನು, ಸುಮಾರು ಹತ್ತು ಅಧ್ಯಾಯಗಳನ್ನು ಕೂಡ ನಾನು ಈ ರೀತಿಯಲ್ಲಿ ಮೈಂಡ್ ಮ್ಯಾಪ್ ಮುಖಾಂತರ ರಿವಿಷನ್ಗೆ ಅನುಕೂಲ ಆಗಲಿ ಅಂತ ಹೇಳಿ ಮಾಡಿದ್ದೆ. ಸ್ನೇಹಿತರೆ, ಇದು ಇವತ್ತಿನ ಈ ವಿಡಿಯೋದಲ್ಲಿ ನಾನು ತಿಳಿಸ್ಲಿಕ್ಕೆ ಹೊರಟಿದ್ದು. ನೀವು ಫಸ್ಟ್ ಪೇಪರಲ್ಲಿ ಖಂಡಿತ ಇಪ್ಪತ್ತೈದರಿಂದ ಮೂವತ್ತು ಪ್ರಶ್ನೆಗಳನ್ನು ಸರಿ ಮಾಡಿದ್ದೆ ಆದಲ್ಲಿ ಖಂಡಿತ ನಿಮ್ಮದು ನೆಟ್ಟು ಅಥವಾ ಕೆ ಸೆಟ್ಟು ಖಂಡಿತ ಆಗುತ್ತೆ ಅಂತ ಹೇಳ್ತಾ, ನಾನು ತೆಗೆದಿದ್ದೆ ಮೊದಲನೇ ಪತ್ರಿಕೆಯಲ್ಲಿ, ನನ್ನ ನೆಟ್ ಪತ್ರಿಕೆಯಲ್ಲಿ ಇಪ್ಪತ್ತೈದು ಅಂಕ ಇಪ್ಪತ್ತೈದು ಪ್ರಶ್ನೆಗಳು ಸರಿಯಾಗಿದ್ವು. ಯಾಕಂದ್ರೆ ಭಾಳ ಟಫ್ ಇತ್ತು ನೆಟ್ ಪತ್ರಿಕೆ. ಮತ್ತು ಸುಮಾರು ಎಂಬತ್ತೆಂಟು ಅಂಕ ಕನ್ನಡದಲ್ಲಿ ಗಳಿಸಿದ್ದೆ. ಒಟ್ಟಾರೆ ನೂರ ಮೂವತ್ತಾರು ನೂರ ಮೂವತ್ತೆಂಟು ನನಗೆ ಸಿಕ್ಕಿತ್ತು ಮಾರ್ಕ್ಸು. ಅದರಲ್ಲಿ ತೇರ್ಗಡೆ ಆಗಿದ್ದೆ. ಅದರಲ್ಲಿ ಕೆ ಸೆಟ್ಟಲ್ಲಿ ಕೂಡ ಸೆಕೆಂಡ್ ಪೇಪರಲ್ಲೂ ಕೂಡ ಒಳ್ಳೆಯ ಅಂಕಗಳನ್ನು ಗಳಿಸಿದ್ದೆ. ಫಸ್ಟ್ ಪೇಪರಲ್ಲಿ ಐವತ್ತು ಅಂಕ ಗಳಿಸಿದ್ದೆ. ಟೋಟಲ್ ಒನ್ ಏಯ್ಟಿ ಫೋರ್ ಅಂಕಗಳನ್ನ ಗಳಿಸಿ ನಾನು ಜಿ ಎಮ್ ಅಲ್ಲಿ ತೇರ್ಗಡೆ ಆಗಿದೆ ಕೆ ಸೆಟ್ ನೆಟ್ಟು. ನೀವು ಕೂಡ ಇದೇ ರೀತಿಯಲ್ಲಿ ಅಭ್ಯಾಸ ಮಾಡಿದ್ದೆ ಅದರಲ್ಲಿ ಖಂಡಿತ ನೆಟ್ಟು ಸೆಟ್ಟನ್ನು ಪಾಸ್ ಆಗ್ತೀರಿ. ಇದು ನನ್ನ ಸ್ಟ್ರಾಟಜಿ ಆಗಿತ್ತು. ನಾನು ಓದಿದ ಮಾದರಿ, ನಾನು ಓದಿದ ಸ್ಟ್ರಾಟಜಿ ನಿಮ್ಮ ಜೊತೆಗೆ ಹಂಚ್ಕೋಬೇಕಂತೇಳಿ ಆ, ಮೊದಲಿಂದಲೂ ಕೂಡ ಅಂದ್ಕೊಳ್ತಿದ್ದೆ. ಆ, ಮೊದಲನೇ ಪೇಪರ್ಗೆ ಸಂಬಂಧಪಟ್ಟಿದ್ದು. ಈಗಾಗಲೇ ಎರಡನೇ ಪೇಪರಲ್ಲಿ ಸಾಧ್ಯವಾದಷ್ಟು ಮಟ್ಟಿಗೆ ನನ್ನ ಸ್ನೇಹಿತರನ್ನ ಕೂಡ ಆ, ಭೇಟಿಯಾಗಿ ಆ, ಎಲ್ಲ ವಿಷಯಗಳನ್ನು ನನ್ನ ಚಾನಲಲ್ಲಿ ಖಂಡಿತ ಮುಂದಿನ ದಿನಗಳಲ್ಲಿ ಆ, ತರುವ ಪ್ರಯತ್ನ ಪಡ್ತಾ ಇದ್ದೇನೆ. ಆ, ನನ್ನ ವಿಷಯ ಕನ್ನಡ ಆಗಿರೋದ್ರಿಂದ ಕನ್ನಡ ವಿಷಯನೂ ಕೂಡ ಈಗಾಗಲೇ ನೀವು ನೋಡಿರೋ ಹಾಗೆ ನಾನು ಎರಡು ಸಾವಿರದ ನಾಲ್ಕರಿಂದ ನಾನು ಓದಿದ್ದು ಕೂಡ ಅದೇ ರೀತಿ ನಾನು ಓದಿದ್ದನ್ನು ನಿಮ್ಗೆ ಹೇಳ್ತಾ ಇದ್ದೀನಿ ಅಷ್ಟೇ, ಬೇರೆ ರೀತಿಯಲ್ಲಿ ಹೇಳ್ತಕ್ಕಂಥದ್ದು ಸರಿ ಅನಿಸಲ್ಲ. ಎರಡು ಸಾವಿರದ ನಾಲ್ಕರಿಂದ ಪ್ರತಿ ಇಲ್ಲಿವರೆಗೂ ಕೂಡ ಆ, ಆ, ಕನ್ನಡಕ್ಕೆ ಸಂಬಂಧಪಟ್ಟಂತೆ ಪ್ರಶ್ನೆಗಳನ್ನು ಸಾಲ್ವ್ ಮಾಡಿದ್ದೆ. ಅದೇ ರೀತಿಯಲ್ಲಿ ನಾನು ಈಗಾಗಲೇ ಎರಡು ಸಾವಿರದ ನಾಲ್ಕರಿಂದ ಎರಡು ಸಾವಿರದ ಎಂಟು ಒಂಬತ್ತರವರೆಗೂ ಕೂಡ ಸಾಲ್ವ್ ಮಾಡಿದ್ದೇನೆ. ಯಾಕಂದರೆ ನನ್ನ ಕೆಲಸಕ್ಕೆ ಕೆಲಸವನ್ನು ಮುಗಿಸ್ಕೊಂಡು ನನ್ನ ಬಿಡುವಿನ ಅವಧಿಯಲ್ಲಿ ಖಂಡಿತ ಅವುಗಳನ್ನು ಮುಗ್ಸೋಕ್ಕೆ ಖಂಡಿತ ಪ್ರಯತ್ನ ಪಡ್ತೀನಿ. ನೆಕ್ಸ್ಟು ನೆಕ್ಸ್ಟು ನೋಟಿಫಿಕೇಷನ್, ಈ ನೋಟಿಫಿಕೇಷನ್ಸ್ ಹೊಸ ನೋಟಿಫಿಕೇಷನ್ಗೆ ಖಂಡಿತ ಅದನ್ನು ಕಾನ್ಸಂಟ್ರ ಕಾನ್ಸಂಟ್ರೇಷನ್ ಇಟ್ಕೊಂಡು ಸ್ಟೆಪ್ ಬೈ ಸ್ಟೆಪ್ ಖಂಡಿತ ಫಾಲೋಅಪ್ ಮಾಡಿ ಸಿಲೆಬಸ್ಸನ್ನು ಮುಗಿಸೋ ಪ್ರಯತ್ನವನ್ನು ಮಾಡ್ತೇನೆ. ಮ್, ಸ್ನೇಹಿತರೆ, ಇವತ್ತಿಂದು ಈ ವಿಡಿಯೋದಲ್ಲಿ ನಾವು ಕೆ ಸೆಟ್ ನೆಟ್ಟು ಪರೀಕ್ಷೆ ಪಾಸಾಗೋಕ್ಕೆ ಏನು ಬೇಕು ಅಂತಕ್ಕಂಥ ಸ್ಟ್ರಾಟಜಿಗಳು ಮತ್ತು ಮೆಥಡನ್ನು ಈಗಾಗಲೇ ತಿಳಿಸಿದ್ದೀನಿ ಅಂತೇಳಿ ಭಾವಿಸ್ತಾ, ಆ, ನೀವು ಇನ್ನೊಂದು ಸರಿ ನೆನಪು ಮಾಡ್ತಾ ಇದ್ದೀನಿ, ನೀವು ಈ ಪ್ರಥಮ ಪತ್ರಿಕೆಯನ್ನು ಖಂಡಿತ ನೀವು ಓದಲೇಬೇಕು. ಅರಿಹಂತ್ ಪಬ್ಲಿಕೇಶನ್ ಅವರು ಓದಲಿ ಅಥವಾ ನಿಮಗೆ ಇಷ್ಟವಾದ್ದು ಕೂಡ ಓದ್ಬೋದು. ನಾನು ನಾನು ಬಟ್ ನಾನು ಓದಿದ ಮೆಥಡನ್ನು ಹೇಳ್ತಿರ್ತಕ್ಕಂಥದ್ದು ಇದನ್ನು ಓದಿದ್ದೆ ಮತ್ತು ನನ್ನ ಮಾರ್ಕ್ಸ್ ಕಾರ್ಡನ್ನು ಕೂಡ ನೀವು ಗಮನಿಸಿದ್ದೀರಿ. ಜೊತೆಗೆ ರೀ- ಯಾವ ರೀತಿಯಲ್ಲಿ ನಾವು ಮೈಂಡ್ ಮ್ಯಾಪ್ಗಳನ್ನು ಹಾಕೊಂಡು ಮಾಡ್ಬೋದು ಅಂತಕ್ಕಂಥದ್ದನ್ನು ತೋರಿಸಿದ್ದೇನೆ ಚಾಪ್ಟರ್ ವೈಸು. ಜೊತೆಗೆ ಪೋಮೋಡೋರೋ ಟೆಕ್ನಿಕ್ ಖಂಡಿತ ಯೂಸ್ ಆಗುತ್ತೆ, ನೀವು ಯೂಸ್ ಮಾಡ್ಕೊಳ್ಳಿ. ಜಾಸ್ತಿ ನಮಗೆ ಟಯರ್ಡ್ನೆಸ್ ಅನ್ಸಲ್ಲ, ಎಷ್ಟು ಬೇಕು ಅಷ್ಟು ಓದ್ಬೋದು. ಮತ್ತು ನಾವು ಸ್ವಲ್ಪ ರೆಸ್ಟ್ ಮಾಡ್ದಂಗೆ ಅನ್ಸುತ್ತೆ, ಮತ್ತೆ ನಮ್ಗೆ ಎನರ್ಜಿ ಬರುತ್ತೆ. ಒಂದು ಸ್ವಲ್ಪ ಹೊತ್ತು, ಒಂದು ಇಪ್ಪತ್ತು ನಿಮಿಷ, ಒಂದು ಅರ್ಧ ಗಂಟೆ ಓದಿದ್ಮೇಲೆ ಒಂದು ಗ್ಲಾಸ್ ನೀರು ಕುಡಿದ್ರೆ ಖಂಡಿತ ಮತ್ತೆ ಸ್ವಲ್ಪ ಎನರ್ಜೆಟಿಕ್ ಬರುತ್ತೆ. ನಾವು ಹೈಡ್ರೇಷನ್ ಆಗ್ತೀವಲ್ಲ, ಡಿಹೈಡ್ರೇಷನ್ ಆಗಬಾರ್ದು. ನಮ್ಗೆ ಸ್ವಲ್ಪ ಲವಲವಿಕೆ ಇರಬೇಕಪ್ಪ ಅಂತಂದರೆ ನಾವು ನೀರು ಕುಡ್ಕೋತಾ ಅವಾಗ ಅವಾಗ ಸ್ವಲ್ಪ ರಿಲ್ಯಾಕ್ಸ್ ಮಾಡ್ತಾ ವಾಕ್ ಮಾಡ್ತಾ ಇದ್ದಾಗ, ರಿವಿಷನ್ ಮಾಡ್ತಾ ಇದ್ದಾಗ ನಮಗೆ ಖಂಡಿತ ಪರೀಕ್ಷೆಯಲ್ಲಿ ಹೆಚ್ಚು ಅಂಕಗಳನ್ನು ಗಳಿಸಲಿಕ್ಕೆ ಸಾಧ್ಯವಾಗುತ್ತೆ ಸ್ನೇಹಿತರೆ. ನೆಟ್ಟು ಸೆಟ್ಟು ಪಾಸ್ ಹಾಕಿ ಇಷ್ಟು ಸಾಕು ಅನಿಸುತ್ತೆ. Pomodoro technique important, Arihant publication book ಓದತಕ್ಕಂಥದ್ದು, ಮತ್ತು ರಿವಿಷನ್ ಶೀಟ್ಗಳು, ಮತ್ತು ಏನು ಮೈಂಡ್ ಮ್ಯಾಪಿಂಗ್ ಮಾಡ್ತಕ್ಕಂಥದ್ದಾಗಿರ್ಬೋದು. ಆ, ಇಷ್ಟುಗಳನ್ನು ಪಡ್ಕೊಂಡು ನಾವು ಚಂಡಿ ಖಂಡಿತ ಓದಿದ್ರೆ ಬೆಳಗ್ಗೆ. ಮತ್ತು ಇನ್ನೊಂದು ಟೆಕ್ನಿಕ್ ಏನಂತಂದರೆ ಬೆಳಗ್ಗೆ ಅಲ್ ಆಲ್ಮೋಸ್ಟ್ ಅರ್ಲಿ ಮಾರ್ನಿಂಗು ನಾಲ್ಕರಿಂದ ಐದು ಗಂಟೆಗೆ ಎದ್ದು ಸುಮಾರು ಎಂಟು ಒಂಬತ್ತು ಗಂಟೆವರೆಗೂ continue three to four hours continue ಕೂತ್ಕೊಂಡಾಗ ಒಂದು ಒಳ್ಳೆಯ ಲವಲವಿಕೆ ಬರುತ್ತೆ. ಸಾಧ್ಯವಾದಷ್ಟು ಸ್ವಲ್ಪ ಆರೋಗ್ಯ ಕಡೆ ಗಮನ ಕೊಡೋಕೆ ಒಂದು ಅರ್ಧ ಗಂಟೆ ನೀವು ವಾಕ್ ಹೋಗ್ಬೋದು. ಇಷ್ಟು ಮಾಡಿದರೆ ಖಂಡಿತ ಯಾವುದೇ ಎಕ್ಸಾಮ್ಗಳನ್ನ ಕೂಡ ಪಾಸ್ ಮಾಡ್ಬೋದಾಗಿದೆ. ಇದು ಇಷ್ಟು ಇವತ್ತಿನ ನನ್ನ ಒಂದು ವಿಷಯ ಆಗಿತ್ತು ಸ್ನೇಹಿತರೆ. ಖಂಡಿತ ಮುಂದಿನ ವಿಡಿಯೋದಲ್ಲಿ ಮತ್ತೊಂದು ವಿಷಯದೊಂದಿಗೆ ನಾನು ನಿಮ್ಮ ಜೊತೆಗೆ ಹಂಚ್ಕೊಳ್ತೀನಿ ನನ್ನ ವಿಷಯವನ್ನು.
ಇಲ್ಲಿವರೆಗೂ ತಾವೆಲ್ಲರೂ ಸಪೋರ್ಟ್ ಮಾಡಿದ್ದೀರಾ. ಕೇವಲ ಒಂದು ತಿಂಗಳಲ್ಲಿ ಐನೂರಕ್ಕೂ ಹೆಚ್ಚು ಸಬ್ಸ್ಕ್ರೈಬ್ ಆಗಿದೆ. ಸಬ್ಸ್ಕ್ರೈಬನ್ನು ಮಾಡ್ಕೊಂಡಿದ್ದೀರಿ, ಅದಕ್ಕೆ ನಾನು ಮತ್ತೊಮ್ಮೆ ಧನ್ಯವಾದ ಸಲ್ಲಿಸುತ್ತೇನೆ. ಇವತ್ತಿನ ಈ ವಿಡಿಯೋ ಖಂಡಿತ ನಿಮಗೆ ಇಷ್ಟವಾಗಿದ್ದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಅಂತ ಹೇಳ್ತಾ, ಮತ್ತೊಮ್ಮೆ ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ ಇವತ್ತಿನ ಈ ವಿಡಿಯೋನ ಮುಗಿಸ್ತೀನಿ ಸ್ನೇಹಿತರೆ. ಎಲ್ರಿಗೂ ನಮಸ್ಕಾರ.